Good news, good news. ಇಡೀ ದೇಶದಾದ್ಯಂತ ಇರುವ ಎಲ್ಲ ರೈತರಿಗೆ ಮತ್ತು ನಿರುದ್ಯೋಗಿ ಯುವಕ ಯುವತಿಯರಿಗೆ ಹಾಗೂ ಹೊಸದಾಗಿ ಸ್ವಂತ ಹೈನುಗಾರಿಕೆ ಉದ್ಯಮವನ್ನು ಆರಂಭಿಸಲು ಬಯಸುತ್ತಿರುವವರಿಗೆ ಕೇಂದ್ರ ಸರ್ಕಾರದಿಂದ ಭಾರಿ ಭರ್ಜರಿ ಗುಡ್ ನ್ಯೂಸ್. ರೈತರು ಮತ್ತು ನಿರುದ್ಯೋಗಿಗಳು ಹಾಗೂ ಮನೆಯಲ್ಲಿರುವ ಗೃಹಿಣಿಯರು ಹೈನುಗಾರಿಕೆ ಮಾಡಲು ಬಯಸ್ತಾ ಇದ್ರೆ ಹಾಗೂ ಆಕಳು ಅಥವಾ ಹಸುವನ್ನ ಖರೀದಿಸಲು ನಿಮಗೆ 90%ರಷ್ಟು ಸಹಾಯಧನವನ್ನ ಕೇಂದ್ರ ಸರ್ಕಾರದಿಂದ ನೀಡಲಾಗ್ತಾ ಇದೆ. ನೀವು ಕೂಡ ಯಾವುದಾದ್ರೂ ಸ್ವಯಂ ಉದ್ಯೋಗ ಕೈಗೊಳ್ಳಲು ಬಯಸ್ತಾ ಇದ್ರೆ ಹೇಗೆ ಹೈನುಗಾರಿಕೆ ಮಾಡಲು 90ರಷ್ಟು ಸಬ್ಸಿಡಿ ಸಹಾಯಧನವನ್ನು ಒದಗಿಸುತ್ತೆ ಮತ್ತು ಅದನ್ನು ಹೇಗೆ ಪಡೆದುಕೊಳ್ಳಬೇಕು, ಏನೆಲ್ಲ ಅಗತ್ಯ ದಾಖಲೆಗಳು, ಏನೆಲ್ಲ ಕಂಪ್ಲೀಟ್ ಮಾಹಿತಿಯನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೂ ನೋಡಿ. ಹೈನುಗಾರಿಕೆ ಮತ್ತಷ್ಟು ವಿಸ್ತರಿಸಲು ಕೇಂದ್ರ ಸರ್ಕಾರ ಅಗತ್ಯ ಬೆಂಬಲ ಮತ್ತು ಸಹಕಾರ ನೀಡ್ತಾ ಇದೆ. ಇದರ ಅಂಗವಾಗಿ ಹೈನುಗಾರಿಕೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡೋಕೆ ಜಾನುವಾರು ಸಾಲ ಯೋಜನೆಯನ್ನ ಜಾರಿಗೆ ತರಲಾಗ್ತಾ ಇದೆ. ಕೇಂದ್ರವು ಫಲಾನುಭವಿಗಳಿಗೆ 90%ರಷ್ಟು ಸಹಾಯಧನದೊಂದಿಗೆ ಸಾಲ ನೀಡ್ತಾ ಇದೆ. ಮೊದಲ ಬಾರಿಗೆ ಹೈನುಗಾರಿಕೆ ಪಶು ಸಾಲ ಯೋಜನೆ ಅಡಿಯಲ್ಲಿ 2 ಲಕ್ಷಗಳವರೆಗೆ ಸಾಲ ಸಿಗಲಿದೆ. ಈ ಯೋಜನೆ ಅಡಿ ಜಾನುವಾರು ಖರೀದಿ, ಮೇವು ತಯಾರಿ, ಜಾನುವಾರುಗಳಿಗೆ ಆಶ್ರಯ, ಮೇವು ಮತ್ತಿತರ ವಿಚಾರಗಳಿಗೆ ಆರ್ಥಿಕ ಭರವಸೆ ನೀಡಲಾಗ್ತಾ ಇದೆ. ದೇಶದ ದೂರದ ಪ್ರದೇಶಗಳ ರೈತರಿಗೆ ಅನುಕೂಲ ಆಗುವ ಉದ್ದೇಶದಿಂದ ಬ್ಯಾಂಕುಗಳು ಯೋಜನೆಯನ್ನು ಜಾರಿಗೊಳಿಸ್ತಾ ಇದೆ. ಇಂತಹ ಬ್ಯಾಂಕುಗಳಲ್ಲಿ ಸರ್ಕಾರಿ ಮತ್ತು ಖಾಸಗಿ ಬ್ಯಾಂಕುಗಳು ಯೋಜನೆ ಅಡಿ ರೈತರಿಗೆ ಸಾಲ ನೀಡ್ತಾ ಇದೆ. ಜಾನುವಾರುಗಳ ಸಂಖ್ಯೆಗೆ ಅನುಗುಣವಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ 60,000ದಿಂದ ಸಾಲ ನೀಡ್ತಾ ಇದೆ. ಇದಲ್ಲದೆ HDFC bank ಎಮ್ಮೆಗೆ 80,000, ಹಸುವಿಗೆ 60,000ದವರೆಗೆ ಅರ್ಜಿ ಸಲ್ಲಿಸ್ತಾ ಇದೆ. ಜಾನುವಾರುಗಳ ಸಂಖ್ಯೆಗೆ ಅನುಗುಣವಾಗಿ ರೈತರ ಖಾತೆಗೆ ಹಣ ಜಮೆ ಆಗಲಿದೆ. ಮತ್ತು Bank of Baroda Kisan credit card ಯೋಜನೆ ಅಡಿ 10 ಲಕ್ಷಗಳವರೆಗೆ ಸಾಲವನ್ನು ನೀಡ್ತಾ ಇದೆ. ಈ ಯೋಜನೆಯು ವರ್ಷಕ್ಕೊಮ್ಮೆ ರೈತರಿಗೆ ಅನ್ವಯಿಸುತ್ತೆ. ಒಮ್ಮೆ ಸಾಲ ಪಡೆದು ನಿಗದಿತ ಅವಧಿಯೊಳಗೆ ಯಾವುದೇ ದಂಡವಿಲ್ಲದೆ ಮರುಪಾವತಿ ಮಾಡಿದರೆ ಮುಂದಿನ ಸಾಲದ ಮಿತಿ ಹೆಚ್ಚಾಗುತ್ತೆ. ರೈತರು ಭಾರತೀಯ ಪ್ರಜೆಗಳಾಗಿರಬೇಕು, ಪಶುಪಾಲನೆಯಲ್ಲಿ ಅನುಭವ ಹೊಂದಿರಬೇಕು. ಇನ್ನು ಅಗತ್ಯವಿರುವ ದಾಖಲೆಗಳು: ಅರ್ಜಿದಾರರು ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆಯ ಪಾಸ್ಬುಕ್, ಆಧಾರ್ ಕಾರ್ಡ್, ವಾಸಸ್ಥಳ, ಆದಾಯ ಜಾತಿ ಪ್ರಮಾಣ ಪತ್ರಗಳು, ಜಾನುವಾರು ಪ್ರಮಾಣ ಪತ್ರಗಳು, ಜಮಾಬಂದಿಯಂತಹ ಜಮೀನು ದಾಖಲೆಗಳು, ಇತ್ತೀಚಿನ ಪಾಸ್ಪೋರ್ಟ್, ಆಧಾರ್ ಲಿಂಕ್ ಮಾಡಿದ ಮೊಬೈಲ್ ಸಂಖ್ಯೆಯನ್ನ ಬ್ಯಾಂಕ್ ಕೋರಿದ ದಾಖಲೆಗಳೊಂದಿಗೆ ಸಲ್ಲಿಸಬೇಕು. ಅಪ್ಲಿಕೇಶನ್ ಪ್ರಕ್ರಿಯೆ: ಪಶು ಸಾಲ ಯೋಜನೆ ನೀಡುವ ನಿಮ್ಮ ಸಮೀಪದ ಯಾವುದೇ ಸಾರ್ವಜನಿಕ ಅಥವಾ ಖಾಸಗಿ ಬ್ಯಾಂಕಿಗೆ ಹೋಗಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಂಪರ್ಕಿಸಿ ಅರ್ಜಿ ನಮೂನೆಯನ್ನ ತೆಗೆದುಕೊಳ್ಬೇಕು. ಅದರಲ್ಲಿ ನಮೂದಿಸಿರುವ ಮಾಹಿತಿಯನ್ನ ಭರ್ತಿ ಮಾಡಿ ಅಗತ್ಯ ದಾಖಲೆಗಳೊಂದಿಗೆ ಅಧಿಕಾರಿಗಳಿಗೆ ಸಲ್ಲಿಸಬೇಕು. ಬ್ಯಾಂಕ್ ಮ್ಯಾನೇಜರ್ ನಿಮ್ಮ ಅರ್ಜಿಯನ್ನ ಪರಿಶೀಲಿಸ್ತಾರೆ ಮತ್ತು ಎಲ್ಲ ಅರ್ಹತಾ ಮಾನದಂಡಗಳನ್ನು ಪೂರೈಸಿದ್ರೆ ಸಾಲವನ್ನು ನೀಡ್ತಾರೆ.